ಸ್ನೇಹಿತರೆ, kaliyuga ಚಾನಲ್ಗೆ ಸ್ವಾಗತ. ನೈಜ ಆಧಾರಿತ ಘಟನೆಗಳನ್ನು ಮತ್ತು ಅದರ ಅಸಲಿಯತ್ತನ್ನು ನಿಮ್ಮ ಮುಂದೆ ತರೋ ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ. ಸ್ನೇಹಿತರೆ, ಒಂದು ಜೀವಿ ಅಂದಮೇಲೆ ಅದಕ್ಕೆ ಹಸಿವು ಅನ್ನೋದು ಇದ್ದೇ ಇರುತ್ತದೆ. ಅದಕ್ಕೆ ಒಂದೊಂದು ಜೀವಿಗೆ ಒಂದೊಂದು ತರಹದ ಆಹಾರ ಪದ್ಧತಿ ಇರುತ್ತದೆ. ಕೆಲವು ಜೀವಿಗಳು ಹಸಿಮಾಂಸವನ್ನು ತಿಂದರೆ ಇನ್ನು ಕೆಲವು ಜೀವಿಗಳು ಬರೀ ಸಸ್ಯದ ಎಲೆಗಳನ್ನು ಮಾತ್ರ ತಿಂದು ಬದುಕ್ತವೆ. ಆದರೆ ಸ್ನೇಹಿತರೆ, ಮನುಷ್ಯ ಹಾಗಲ್ಲ. ಬೇಯಿಸಿದ ಆಹಾರವನ್ನೇ 100ಕ್ಕೆ 99ರಷ್ಟು ಬೇಯಿಸಿದ ಆಹಾರವನ್ನೇ ಸೇವಿಸ್ತಾನೆ. ಆದರೆ ಇಲ್ಲೊಬ್ಬ ಮಾನವ ಇದ್ದಾನೆ. ಹುಟ್ಟಿದ್ದು ಆಧುನಿಕ ಯುಗದಲ್ಲೇ ಆದರೂ ಆತನ ದಿನಚರಿಗಳು ಮಾತ್ರ ಆದಿಮಾನವನಂತೆ ಇರುತ್ತದೆ. ಊರು ಬಿಟ್ಟು ಕಾಡು ಸೇರಿದ್ದಾನೆ. ಕಾಡಿನಲ್ಲಿ ಈತನ ವಾಸ. ಸ್ನೇಹಿತರೆ, ಕಾಡಿನಲ್ಲಿ ಎಲ್ಲರೂ ಬದುಕ್ತಾರೆ. ಅದರಲ್ಲಿ ಏನು ಸ್ಪೆಷಲ್ ಅಂತ ಕೇಳಿದರೆ ಅದು ಈತನ ಆಹಾರ ಪದ್ಧತಿ. ಸ್ನೇಹಿತರೆ, ಈತ ದಿನನಿತ್ಯ ಆಹಾರವಾಗಿ ಸೇವಿಸೋದು ಗಿಡ ಮರದ ಎಲೆಗಳನ್ನು, ಹಸಿ ಸೊಪ್ಪು ಮಾತ್ರ ಸೇವಿಸ್ತಾನೆ. ಯಾರು ಈ ಆಧುನಿಕ ಕಾಲದ ಮಾನವ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಈತ ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಗುಡ್ಡಗಾಡು ಪ್ರದೇಶದಲ್ಲಿ ವಾಸವಾಗಿದ್ದಾನೆ. ಕಳೆದ 10 ವರ್ಷಗಳಿಂದ ಊರು ತೊರೆದು ಕಾಡಿನ ಗುಡ್ಡದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಈತನ ಹೆಸರು ಬುಡನ್ ಖಾನ್ ಅಂತ. ಈತ 10 ವರ್ಷಗಳಿಂದ ತನ್ನ ಊರುಗೋಳು ಗ್ರಾಮವನ್ನು ಬಿಟ್ಟು ಕಾಡಿನಲ್ಲಿ ಎಲೆಗಳನ್ನು ತಿಂದು ಜೀವನ ಸಾಗಿಸ್ತಾ ಇದ್ದಾನೆ. ಈತನಿಗೆ 34 ವರ್ಷಗಳಾಗಿದ್ದು ಈತ ಊಟ ಬಿಟ್ಟು 10 ವರ್ಷ ಆಗಿದೆಯಂತೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಕೂಡ ಎಲ್ಲದೂ ಈತನಿಗೆ ಗಿಡದ ಎಲೆಗಳೇ ಅಂತೆ. ಕೋತಿಗಳು ಹೇಗೆ ಮರದ ಮೇಲೆ ಚಿಗುರನ್ನು ತಿಂದು ಬದುಕ್ತಾವೋ ಅದೇ ರೀತಿ ಈತ ಬದುಕ್ತಾ ಇದ್ದಾನಂತೆ. ಈತನಿಗೆ ಜನರ ನಡುವೆ ಇರೋಕೆ ಆಗಲ್ವಂತೆ, ಜನರಿಂದ ದೂರ ಇರೋಕೆ ಬಯಸ್ತಾನಂತೆ. ಇದೇ ಕಾರಣಕ್ಕೆ ತನ್ನ ಸ್ವಂತ ಊರು ತೊರೆದು ಕಾಡಿನಲ್ಲಿ ಮನೆ ಕಟ್ಟಿಕೊಂಡಿದ್ದಾನಂತೆ. ಒಬ್ಬಂಟಿಯಾಗಿ ಕಾಡಿನಲ್ಲಿ ಜೀವನ ಸಾಗಿಸ್ತಾ ಇದ್ದಾನಂತೆ ಸ್ನೇಹಿತರೆ. ಈತ ಗಿಡ ಮರದ ಎಲೆಗಳನ್ನಷ್ಟೇ ತಿನ್ನೋದರಿಂದ ಈತ ಗಟ್ಟಿಮುಟ್ಟಾಗಿದ್ದಾನೆ. ಈತನಿಗೆ ಯಾವುದೇ ರೋಗ ಕೂಡ ಇಲ್ಲ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರಂತೆ. ಅಲ್ಲಿನ ಕಲ್ಲು ಬಂಡೆಗಳ ಮೇಲೆ ಹೇಗೆ ಕೋತಿಗಳು ಆರಾಮಾಗಿ ನಡೆದಾಡುತ್ತೋ ಅದೇ ರೀತಿ ಆರಾಮಾಗಿ ಅಲ್ಲಿನ ಕಲ್ಲು ಬಂಡೆಗಳ ಮೇಲೆ ಓಡಾಡ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಈತ ಆದಿಮಾನವರ ಥರನೇ ಮೈ ಮೇಲೆ ಶರ್ಟ್ಗಳನ್ನು ಹಾಕೋದೇ ಇಲ್ಲ ಅಂತಾರೆ. ಪ್ಯಾಂಟ್ ಒಂದೇ ಧರಿಸ್ತಾನಂತೆ. ಮನೆಯವರು ಹೇಗಾದರೂ ಮಾಡಿ ಈತನನ್ನು ಮನೆಗೆ ಕರೆದೊಯ್ಯೋಕೆ ನೋಡಿದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಸಾಧ್ಯವಾಗಲಿಲ್ವಂತೆ. ಈತನಿಗೆ ಮದುವೆ ಬಗ್ಗೆ ಹೇಳಿದರೆ ಆಗೋದೇ ಇಲ್ಲ. ಮದುವೆ ವಿಷಯ ಮಾತನಾಡಿದವರ ಜೊತೆ ಮಾತನಾಡೋದೇ ಇಲ್ವಂತೆ. ಆದರೆ ಸ್ನೇಹಿತರೆ, ಈತನ ಬಗ್ಗೆ ಊರಿನ ಜನರು ಒಳ್ಳೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಒಳ್ಳೆ ಹುಡುಗ ಅಂತ ಹೇಳ್ತಾರೆ. ಕೆಲವು ಮೀಡಿಯಾಗಳು ಈತನನ್ನು ಮಾತಾಡಿಸಿವೆ.
ಇದ್ದತೇನೆ ರೀ ಜಂಗಲ್ದಾಗ ಇದ್ದು ಇರುವ ಆಸೆ ಆಕೈತ್ರಿ.
ಈತನ ಮಾತುಗಳನ್ನು ನೀವೇ ಒಮ್ಮೆ ಕೇಳಿ.
ಮಂಗ್ಯಾ ನೋಡಿ ತಪ್ಲ ತಿನ್ನಾಕಲ್ತೇನೆ ರೀ. ಅದು ಹೆಂಗೆ ತಿಂತೈತೇನೆ ರೀ, ಅದು ಹೆಂಗೆ ತಿಂತೈತೆ ನೋಡೋಣ. ನಾ ತಿನ್ನಾತ್ನಿ, ಭಾಳ ರುಚಿ ಆತಾತ್ರಿ ನನಗೆ. ನಾ ಊಟನ ಬಿಟ್ಟು ಬಿಟ್ರಿ ಜಂಗಲ್ದಾಗ ಇರ್ತೇನೆ ರೀ. 10 ವರ್ಷ ಆತ್ರಿ ನಾ ತಪ್ಲ ತಿನ್ಕೊಂತ್ರಿ.
ನಂಗೆ ಇಲ್ಲೇ ಇರುವ ಸಾಕೈತೆ ರೀ, ಅದಕ್ಕೆ ಇಲ್ಲೇ ಬಂದುಬಿಟ್ಟೇನಿ ರೀ ನಾನು. ಮುಂಜಾನೆ ಎದ್ದ ಕೂಡಲೇ 5:30ಗೆ ತಪ್ಲ ತಿಂತೇನೆ ರೀ. ಒಂದು 80 ಥರ ಗಿಡ ತಪ್ಲ ತಿಂತೇನೆ ರೀ. ತಿಂದು ಮತ್ತು ಸಂಜೆ ಮುಂಜೆ ಸಂಜೆಗೂ ತಿಂತೇನೆ. ತಪ್ಲ ತಿಂದು ಆರಾಮ್ ಇಲ್ಲೇ ಅದೇನು ರೀ. ತಪ್ಲ ಬಿಟ್ಟು ಬೇರೆ ಏನು ತಿನ್ನೋಲ್ರಿ. ಊಟ ಆತಿ ಸಿಮಿ ಆತಲ್ರಿ ನನ್ಗೆ. ಊಟ ಬಿಟ್ಟು ಬಿಟ್ಟೇನಿ ರೀ. ತಪ್ಲ ಭಾಳ ರುಚಿ ಆತಾತ. ತಪ್ಲ ತಿನ್ಕೊಂತ ಇಲ್ಲೇ ಇದ್ದು ಬಿಡ್ತೇನೆ ರೀ ನಾನು ಜಂಗಲ್ದಾಗ ರೀ.
ಅಲ್ಲ ಸ್ನೇಹಿತರೆ, ಈತ ಹೇಳ್ತಾ ಇರೋದನ್ನ ಆತನಿಗೆ ಕಾಡಲ್ಲಿ ಬದುಕೋದ್ರಲ್ಲಿ, ಸೊಪ್ಪು ತಿನ್ನೋದ್ರಲ್ಲಿ ನೆಮ್ಮದಿ ಇದ್ದರೆ ಆತ ಅಲ್ಲೇ ನೆಮ್ಮದಿಯಿಂದ ಇರಲಿ ಅಂತ ಆಶಿಸೋಣ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ನೈಜ ಘಟನೆಯೊಂದಿಗೆ ಬರ್ತೇನೆ. ಧನ್ಯವಾದಗಳು.